Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶಿಲಾಮಠದಲ್ಲಿ ಸಿದ್ಧಿಪುರುಷ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರ ಐವತ್ನಾಲ್ಕನೇ ವರ್ಷದ ಮತ್ತು ಲಿಂಗೈಕ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯರ ಎಪ್ಪತ್ತೆರಡನೇ ವರ್ಷದ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠದ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳು ವಹಿಸಿ ಒಂದು ಆಶೀರ್ವಚನವನ್ನು ಸಹ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಬಸವರಾಜ ವಿ ಶಿವಗಂಗಾ ಹಾಗೆಯೇ ಯಡಿಯೂರು ಕ್ಷೇತ್ರದ ಮಠಾಧ್ಯಕ್ಷರಾದಂತಹ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಹುಲಿಕೆರೆ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು, ಹಾಗೆ ಕೆ ಬಿದರೆ ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮೀಜಿಗಳು, ಹಾಗೆ ಚಿಕ್ಕಮಗಳೂರು ಚಂದ್ರಶೇಖರ ಶಿವಾಚಾರ್ಯರು, ತಂಡಿಕೆರೆ ಗಂಗಾಧರ ಶಿವಾಚಾರ್ಯರು, ಬೀರೂರು ರುದ್ರಮುನಿ ಶಿವಾಚಾರ್ಯರು, ಬಳ್ಳಾರಿ ಪೀಠದ ಕಲ್ಯಾಣ ಸ್ವಾಮಿಗಳು, ಹಾಗೆಯೇ ಚನ್ನಗಿರಿ ಒಂದು ಕೇದಾರ ಶಿವಶಾಂತವೀರ ಶಿವಾಚಾರ್ಯರು, ಹಾಗೆಯೇ ಅಣ್ಣೆ ಮರಳಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯರು, ಕರ್ಪೂರವಳ್ಳಿ ಅಭಿನವಿ ಸಿದ್ಧ ಅಭಿನವ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು, ಹಾಗೆಯೇ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಮಂಜುಳ, ಹಾಗೆಯೇ ತಾವರೆಕೆರೆ ಶಿಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು, ಬೆಳಕಿ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ಒಂದು ಇಷ್ಟಲಿಂಗ ಪೂಜಾ ಅನುಷ್ಠಾನವನ್ನು ಸಹ ವೀರ ಸೋಮೇಶ್ವರ ಸ್ವಾಮೀಜಿಗಳು ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಬಸವರಾಜ ಶಿವಗಂಗಾಗೆ ಒಂದು ಆಶೀರ್ವಚನವನ್ನು ಸಹ ರಂಭಾಪುರಿ ಶ್ರೀಗಳು ನೆರವೇರಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಲಿಂಗೈಕ್ಯ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ಗದ್ದಿಗೆ ಮಠದ ತೋಟದಲ್ಲಿದೆ. ಬಹುಶಃ ಊರಿನಿಂದ ಒಂದು ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ಈಗಾಗಲೇ ಸ್ವಲ್ಪ ಕಚ್ಚಾ ರಸ್ತೆ ಆಗಿರ್ಬೋದು ಅಲ್ಲೇ. ಅದಕ್ಕೆ ಆ ರಸ್ತೆಯನ್ನು ದೃಢಪಡಿಸಿ ಸ್ವಲ್ಪ ಕಾಂಕ್ರೀಟ್ ರಸ್ತೆ ಮಾಡಿದ್ರಂತೂ ಬಹಳ ಒಳ್ಳೆಯದು ಆಗಿದೆ. ತುಂಬಾ ಸಂತೋಷ. ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು ಭಕ್ತರಿಗೆ ಹೋಗಿ ದರ್ಶನ ಮಾಡಲಿಕ್ಕೆ
ಕಾಂಕ್ರೀಟ್ ರಸ್ತೆ ಆಗೋ ತನಕ ತಾವರೆಕೆರೆ ಬರಲ್ಲ ಅಂತ ಹೇಳಿದ್ರೆ ಮಾಡಿದ್ರು.
ತುಂಬಾ ಅನುಕೂಲ ಆದೀತು. ಆ ಕಾಂಕ್ರೀಟ್ ರಸ್ತೆ ಆಗೋ ತನಕ ಬರೋಲ್ಲ ಅನ್ನುವಂಥ ಏನವರು ಸಂಕಲ್ಪ ಮಾಡಿದ್ರು, ಇವತ್ತು ಅದು ಪೂರ್ಣಗೊಂಡಿದೆ. ಅವರ ಪುಣ್ಯಾರಾಧನೆ ಇಲ್ಲಿ ಮುಗಿದ ನಂತರ ಅಲ್ಲಿ ಗದ್ದಿಗೆ ಪೂಜೆಗೆ ಹೋಗಿ ಒಂದು ಮಂಗಲಾಕ್ಷತೆ ಹಾಕುವಂತಹ ಸಂದರ್ಭ ಇದೆ. ನಾವು ನೋಡಿ ಸಂತೋಷ ಪಡ್ತೇವೆ. ಅವರಿಗೆ ಸಮಯ ಇತ್ತು ಅಲ್ಲಿ ಅವರಿಗೆ ಇರಲಿ, ಇಲ್ಲದೇ ಇದ್ರೆ ನಾವು ಅವರಿಗೆ ಯಾವುದೇ ತಡೆಯನ್ನು ಮಾಡೋದಿಲ್ಲ. ಯಾಕಂದರೆ ಜನಪ್ರತಿನಿಧಿಗಳ ಕಾರ್ಯಕ್ರಮಗಳ ಒತ್ತಡ ಬಹಳಷ್ಟು ಇರ್ತಾ ಇದೆ.
ಇರ್ತಾರೆ ಬುದ್ಧಿ, ಎಲ್ಲ ಬರ್ತಾರೆ.
ಹಾ, ಇದ್ರೆ ಬಹಳ ಒಳ್ಳೆಯದು. ಅವರು ಇಂಥ ಸೇವೆಯನ್ನು ಮಾಡಿದ್ದಾರೆ.
ನೋಡಿಲ್ಲ.
ಇನ್ನೊಂದು ಕಿವಿ ಮಾತನ್ನು ಅವರಿಗೆ ಹೇಳಿದ್ದೇವೆ. ಆ ಕಾರ್ಯವನ್ನು ಕೂಡ ಅವರು ಮಾಡಿಕೊಟ್ರೆ ಈ ಮಠಕ್ಕೆ ಮತ್ತಷ್ಟು ಶಕ್ತಿಯನ್ನು ತುಂಬಿದಂತೆ ಆಗ್ತಾ ಇದೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ರಂಭಾಪುರಿ ಜಗದ್ಗುರುಗಳಿಗಿದೆ. ಈ ನಾಡಿನ ಎಲ್ಲ ಜನತೆಗೆ ಗೊತ್ತಿರುವಂತೆ ಈಗಾಗಲೇ ಬಿಳಕಿ ಶ್ರೀಗಳು ಮಾತನಾಡಿದಂಥ ಕಲ್ಯಾಣ ಮಠ ಶ್ರೀಗಳು, ಬೀರೂರು ಶ್ರೀಗಳು ಕೂಡ ಹೇಳಿದರು, ದಾವಣಗೆರೆ ಮಹಾನಗರದಲ್ಲಿ ವೀರಶೈವ ಪೀಠಾಚಾರ್ಯರು ಮತ್ತು ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಎರಡು ದಿನಗಳ ಕಾಲ ಬಹಳ ಸಂಭ್ರಮ ಸಡಗರದಿಂದ ನಡೆಯಿತು. ಬಹುಶಃ ಅದರಲ್ಲಿ ಪಾಲ್ಗೊಂಡಂಥ ಭಕ್ತರ ಜನಸಂಖ್ಯೆ ಎರಡು ಕಣ್ಣು ನೋಡಲಿಕ್ಕೆ ಸೊಬಗು ಸಾಲದಂಥ ದೃಶ್ಯ ನಿರ್ಮಾಣಗೊಂಡಿತ್ತು. ಎಲ್ಲ ಪಕ್ಷಗಳ ರಾಜಕೀಯ ಧುರೀಣರು ಕೂಡ ಆ ಸಮಾರಂಭದಲ್ಲಿ ಆಗಮಿಸಿ ವೀರಶೈವ ಲಿಂಗಾಯತ ಸಮಾಜದ ಒಂದು ಐಕ್ಯತೆ, ಸಾಮರಸ್ಯ ಮನೋಭಾವ ಎಲ್ಲ ವರ್ಗದ ಒಳಪಂಗಡದ ಜನರಲ್ಲಿ ಬರಬೇಕು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸುವುದಷ್ಟೇ ಅಲ್ಲ, ವೀರಶೈವ ಧರ್ಮದ ಪಂಚಪೀಠಗಳು ಮುಂದಾಳತ್ವವನ್ನು ವಹಿಸಿಕೊಂಡು ಈ ನಾಡಿನ ಎಲ್ಲ ವೀರಶೈವ ಲಿಂಗಾಯತ ಪರಂಪರೆಯ ಎಲ್ಲ ಒಳಪಂಗಡದ ಶ್ರೀಗಳನ್ನು ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಆಶ್ರಯದಲ್ಲಿ ರಾಜ್ಯದ ರಾಜಧಾನಿಯಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಬೇಕು. ಈ ಧರ್ಮದ ಒಂದು ಸಂಘಟನಾ ಶಕ್ತಿ ಸಮಾಜಕ್ಕೆ ತೋರಿಸಬೇಕನ್ನುವಂಥ ಒಂದು ವಿಚಾರಗಳನ್ನು ಎಲ್ಲರೂ ಕೂಡ ಪ್ರಸ್ತಾವನೆ ಮಾಡಿದರು. ನಮ್ಮೆಲ್ಲ ಸಮಾನ ಪೀಠಗಳು ಕೂಡ ಅದಕ್ಕೆ ಸರ್ವಾನುಮತದಿಂದ ಒಂದು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಪಂಚಪೀಠದ ಜಗದ್ಗುರುಗಳು ಮತ್ತು ಈ ನಾಡಿನ ಅನೇಕ ಗಣ್ಯ ಮಠಾಧೀಶರು ಒಂದೆಡೆ ಸೇರಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಆಗುವಂಥ ಅನ್ಯಾಯ ಅದನ್ನು ಯಾವ ರೀತಿ ಸರ್ಕಾರದ ಗಮನಕ್ಕೆ ತರಬೇಕು ಮತ್ತು ಜನರಲ್ಲಿ ಯಾವ ರೀತಿ ಜಾಗೃತಿಯನ್ನು ಮೂಡಿಸಬೇಕನ್ನುವಂಥ ವಿಚಾರದಲ್ಲಿ ಹಲವಾರು ಕಾರ್ಯಯೋಜನೆಗಳನ್ನು ಮುಂದೆ ಜಾರಿ ಮಾಡುವಂಥ ಒಂದು ಸಂದರ್ಭವೂ ಕೂಡ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಸೇರಿದಂಥ ಎಲ್ಲ ಭಕ್ತರಿಗೆ ಮನವರಿಕೆಯನ್ನು ಮಾಡಿ ಒಟ್ಟಾರೆ ಉಭಯ ಶ್ರೀಗಳವರ ಒಂದು ಪುಣ್ಯ ಸ್ಮರಣೋತ್ಸವ ಸಮಾರಂಭ ಅತ್ಯಂತ ಸಂಭ್ರಮದಿಂದ ವಿಧಿವತ್ತಾಗಿ ನಡೆದಿದೆ ಅನ್ನುವಂಥ ಉದ್ಘೋಷಣೆಯನ್ನು ಮಾಡಿ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ತಮ್ಮೆಲ್ಲರಿಗೆ.